ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನು ಮಗ.
ಓಂ ಶ್ರೀ ಬಸವಲಿಂಗ.
ಗುರು ಬಸವಣ್ಣನವರ ಮೂರ್ತಿಯೇ ಧ್ಯಾನಕ್ಕೆ ಮೂಲ.
ಧ್ಯಾನಕ್ಕೆ ಮೂಲ.
ಬಸವಣ್ಣನ ಕೀರ್ತಿಯೇ ಜ್ಞಾನಕ್ಕೆ ಮೂಲ.
ಜ್ಞಾನಕ್ಕೆ ಮೂಲ.
ಬಸವ ಬಸವ ಎಂಬುವುದೇ ಭಕ್ತಿ ಕಾಣ.
ಭಕ್ತಿ ಕಾಣ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನು.
ಅರ್ಜುನ.
ಈಗ ಒಂದು ಬಸವಣ್ಣನವರ ವಚನ ಹೇಳೋಣ. ಇನ್ನೊಂದು, ಕಳಬೇಡ. ಅಲ್ಲಿ ನೋಡು.
ಬೇಡ.
ಕಳಬೇಡ ಅನು.
ಕಬೇಡ.
ಕೊಲ್ಲಬೇಡ.
ಕೊಲ್ಲಬೇಡ.
ಹುಸಿ ನುಡಿಯಲು ಬೇಡ.
ಅದು.
ಹುಸಿ ಅನು.
ಅದ.
ನುಡಿಯಬೇಡ.
ಮುನಿಬೇಡ.
ಹಾ, ಮುನಿಯಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ.
ಸುದ್ದಿ. ಸಾಯ್ಬೇಡ.
ತನ್ನ ಬಣ್ಣಿಸಬೇಡ.
ತನ್ನ ಸಬೇಡ.
ಇದೇ ಅಂತರಂಗ ಸುದ್ದಿ.
ಅಂತ ಸುದ್ದಿ.
ಇದೇ ಬಹಿರಂಗ ಸುದ್ದಿ.
ಬಹಿರಂಗ ಸುದ್ದಿ.
ಅಖಿಲ್, ಅಲ್ಲಿ ನೋಡು. ಇದೇ ನಮ್ಮ ಕೂಡಲ
ಸಂಗಬೆ.
ದೇವನ ಒಲಿಸಿಕೊಳ್ಳುವ ಪರಿ ಪರಿ.
ದೇವ. ಕೈ. ಕೈ.
ಈಗ ಈ ವಚನದ ಭಾವಾರ್ಥ ಏನಿದೆಯಪ್ಪ ಅಂದರೆ, ನಮಗೆ ಹೊರಗಿನ ಮಾನವ ನಿರ್ಮಿತ ಯಾವುದೇ ಮೂರ್ತಿಗಳಲ್ಲಿ ದೇವರನ್ನ ಕಾಣುವ ಅವಶ್ಯಕತೆ ಇಲ್ಲವೇ ಇಲ್ಲ. ಇದು ಎಲ್ಲ ನಮ್ಮ ದೇಶದಲ್ಲಿ ಸುಳ್ಳು ಹರಡಿಸಿದ್ದಾರೆ, ಸುಳ್ಳನ್ನು ಪ್ರಚಾರ ಮಾಡಿದ್ದಾರೆ. ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟು, ನಿಮ್ಮ ಶರೀರವೇ ನಿಮಗೆ ದೇವಾಲಯವಿದೆ, ಸೃಷ್ಟಿಕರ್ತ ನಿಮ್ಮನ್ನು ಮಾಡಿ ನಿಮ್ಮೊಳಗೆ ಇದ್ದಾನೆ, ಈ ಪಂಚ ಇಂದ್ರಿಯಗಳ ಮುಖಾಂತರ ಜಗತ್ತವನ್ನು ತೋರಿಸುತ್ತಿದ್ದಾನೆ. ಆದ್ದರಿಂದ ನಮ್ಮ ಮಣ್ಣು ಬಿಟ್ಟು ಮಡಿಕೆಯಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಈ ಸತ್ಯವನ್ನು ಅರಿತುಕೊಳ್ಳುವ ಸಲುವಾಗಿ ಮಹಾತ್ಮ ಬಸವಣ್ಣನವರು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡಿದರು. ಆ ಮೂಲಕ ಇಂತಹ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಆದರೆ ನಾವು ಕಳ್ಳತನ ಮಾಡುವುದನ್ನು ಬಿಟ್ಟು ಸುಳ್ಳನ್ನು ಹೇಳಬಾರದು, ಮತ್ತು ಕಳಬೇಡ, ಕೊಲ್ಲಬೇಡ, ಹುಷಿ ಸುಳ್ಳು ಹೇಳಬೇಡ, ಮುನಿಯಬೇಡ, ಏನು ಯಾರ ಮೇಲೆ ಸುಮ್ಕೆನೆ ಮುನಿಯಬಾರದು, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇಂಥ ಈ 7 ಏನು ಶಬ್ದಗಳನ್ನು ಬರೆದಿದ್ದಾರಲ್ಲ ಬಸವಣ್ಣನವರು, ಇದನ್ನು ನಾವು ದಿನನಿತ್ಯ ಪಾಲನೆಯನ್ನು ಮಾಡಿದ್ದರೆ ನಮಗೆ ಯಾವುದೇ ಹೊರಗಿನ ಮಾನವ ನಿರ್ಮಿತ ದೈವಗಳಿಗೆ ತಲೆಬಾಗುವ ಅವಶ್ಯಕತೆಯೇ ಇಲ್ಲ, ಇಲ್ಲ, ಇಲ್ಲ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಈ ಮುದ್ದು ಅಲ್ಲಮ ಪ್ರಭು ಬಾಲಕನೊಂದಿಗೆ ಚೆನ್ನಾಗಿ ಅನಿಸಿದರೆ ಈ ವಚನ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ ಎಂದು ಹೇಳುತ್ತಾ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಅಲ್ಲಮ ಪ್ರಭು ಮತ್ತು ನನ್ನ ಇಬ್ಬರ ವತಿಯಿಂದ ಶರಣು ಶರಣಾರ್ಥಿ ಅನು ಮಗ.
ಸನ್ನತಿ ಸನ್ನತಿ.
ಇನ್ನೊಮ್ಮನು ಇನ್ನೊಂದ್ಸಲನು ಇನ್ನೊಂದ್ಸಲನು ಶರಣು ಶರಣಾರ್ಥಿ.
ಸನ್ನತಿ ಸನ್ನತಿ.
Good, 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 good.